Bedti Wardha national perspective plan ಪ್ರಕಾರ, ಇನ್ನೊಂದು ಬೇಡ್ತಿ ಧರ್ಮ ವರ್ಧಾ, ಇವೆರಡು ಲಿಂಕ್ಗಳಲ್ಲಿ, ಅಂದ್ರೆ ಬೆಡ್ತಿಯಿಂದ ಒಂದು ನೇರವಾಗಿ ವರ್ಧಾಕ್ಕೆ ಲಿಂಕ್ ಆಗಿ ಅದು ಮುಂದೆ ಹೋಗುತ್ತೆ, ಇನ್ನೊಂದು ಧರ್ಮಕ್ಕೆ ಬಂದು ಧರ್ಮದಿಂದ ವರ್ಧಕ್ಕೆ ಬಂದು ಲಿಂಕ್ ಆಗಿ, ಎರಡು ಲಿಂಕೇಜ್ ಅನ್ನ ನಾವು ಈ ಈ ಇದರಲ್ಲಿ ಮಾರ್ಪಾಡಲ್ಲಿ ನಮ್ಮ ಇಂಜಿನಿಯರ್ಗಳು ಮಾಡಿದ್ದಾರೆ. ಇವತ್ತು ಈ ಎರಡರಲ್ಲಿ ಒಟ್ಟು ಹದಿನೆಂಟು point four two T M C ನೀರನ್ನ ಧರ್ಮ ಸಾರಿ ವರ್ಧಾ ಬೇಸನ್ಗೆ, Wardha sub basin, Tungabhadra basin main, ಅದರಲ್ಲಿ ವರ್ಧಾ ಸಬ್ ಬೇಸನ್ ಒಟ್ಟು eighteen point four two T M C divert ಮಾಡುವಂಥದ್ದು. ಮೊದಲನೇ ಲಿಂಕು ನಾನು ಹೇಳಿದ್ನಲ್ಲ, ಬೆಡ್ತಿಯಿಂದ ವರ್ಧಾ, ಅದು ಹತ್ತು ಪಾಯಿಂಟ್ ಆರು ಆರು T M C. Link two Wardha Bedti Dharma Wardha, ಅದು seven point eight four T M C. ಈಗ ಈ ನೀರನ್ನು ಡೈವರ್ಟ್ ಮಾಡಿದ್ರೆ ಎಲ್ಲ ಒಂದ್ ಕಡೆ ಸ್ಟೋರೇಜ್ ಮಾಡಬೇಕಾಗುತ್ತೆ. ಈಗಿರುವಂತ ಪ್ರಿಲಿಮಿನರಿ ಫಿಸಿಬಿಲಿಟಿ ರಿಪೋರ್ಟ್ ಅಲ್ಲಿ ತುಂಗಭದ್ರಾ ಡ್ಯಾಮ್ ಅಲ್ಲಿ ಹೂಳು ತುಂಬಿಕೊಂಡು ನೀರನ್ನ ಸಂಗ್ರಹ ಮಾಡೋದು ಕಷ್ಟ ಆಗ್ತದೆ. ಅದಕ್ಕಾಗಿ ಶಿರಹಟ್ಟಿ ತಾಲೂಕಿನ ಹಿರೇವಡ್ಡಟ್ಟಿ ಬಳಿ ಈ ನೀರು ಸಂಗ್ರಹ ಮಾಡುವಂತ ಕೆಲಸ ಆಗ್ಬೇಕು ಅನ್ನುವಂಥದ್ದು ಪ್ರೀ ಫಿಸಿಬಿಲಿಟಿ ರಿಪೋರ್ಟ್ ಅಲ್ಲಿ ಇದೆ. ಅಲ್ಲಿ ಮೊದಲನೇ ಲಿಂಕ್ ಲಿಂಕ್ ಏನಿದೆ ಬೇಡ್ತಿ ವರ್ಧಾ, ಸುಮಾರು ಹತ್ತು ಪಾಯಿಂಟ್ ಆರು ಟಿ ಎಂ ಸಿ ನೀರನ್ನ ಅಲ್ಲಿ ಸ್ಟೋರೇಜ್ ಮಾಡ್ಬೇಕು ಅನ್ನುವಂಥದ್ದು ಹಿರೇವಡ್ಡಟ್ಟಿಯ ರಿಸರ್ವಾಯರ್ ಇವತ್ತು ಯೋಜನೆಯನ್ನು ಮಾಡಿದ್ದೇವೆ. ಎರಡನೇದು ಧರ್ಮಕ್ಕೆ ಬಂದು ಧರ್ಮ ರಿಸರ್ವ್ ಅಲ್ಲಿ ಸ್ಟೋರ್ ಆಗಿ ಮುಂದೆ ಅದು ವರ್ಧಕ್ಕೆ ಸೇರುವಂಥದ್ದು. ಈಗ ಈ ಯೋಜನೆ ನಮ್ಮ ಬೆಂಗಳೂರಿನ N W D A regional office ಬೆಂಗಳೂರಲ್ಲಿ, ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಅಥಾರಿಟಿಯ ರೀಜನಲ್ ಆಫೀಸ್ ಇದೆ ಬೆಂಗಳೂರಲ್ಲಿ. ಬೆಂಗಳೂರಿನ ಜನರಲ್ ಮ್ಯಾನೇಜರ್ ಅವರು ಈಗಾಗಲೇ ದಿಲ್ಲಿ ಕಳಿಸಿದ್ದಾರೆ.
ದಿಲ್ಲಿಯಲ್ಲಿ ಪರಿಶೀಲನೆ ನಡೀತಾ ಇದೆ. ನಾನು ಕಳೆದ ವಾರ ದಿಲ್ಲಿಯ ಜಲಸಂಪನ್ಮೂಲ ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ದೇನೆ. ಚರ್ಚೆ ಮಾಡಿ ಹಲವಾರು ವಿಚಾರಗಳು ಮತ್ತು ಅವ್ರಿಗಿರುವಂತಹ ಹಲವಾರು ಸಮಸ್ಯೆಗಳನ್ನ ದೂರ ಮಾಡಿದ ಮೇಲೆ ಆದಷ್ಟು ಬೇಗನೆ ಪಿ ಎಫ್ ಆರ್ಗೆ ಪ್ರಿಲಿಮಿನರಿ ಫಿಸಿಬಿಲಿಟಿ ರಿಪೋರ್ಟ್ ಅನ್ನು ಒಪ್ಪಿಗೆ ಕೊಡಬೇಕು ನೀವು. ಅವ್ರು ಒಪ್ಪಿಗೆ ಕೊಟ್ಟ ತಕ್ಷಣನೇ ನಮ್ಮ ರಾಜ್ಯ ಸರ್ಕಾರ ಅದನ್ನ ಡಿ ಪಿ ಆರ್ ಮಾಡಬೇಕಾಗತ್ತೆ. ಮತ್ತೆ ಆ D P R C W C ಅಲ್ಲಿ ಅಪ್ರೂವಲ್ ಆಗುತ್ತೆ. ಮೊದಲನೆಯ ಲಿಂಕ್ ಏನಿದೆ, ಬೇಡ್ತಿ ವರದಾ ಹತ್ತುವರೆ ಟಿ ಎಂ ಸಿ ನೀರೇನಿದೆ ಅದು ನ್ಯಾಷನಲ್ ಪರ್ಸ್ಪೆಕ್ಟಿವ್ ಪ್ಲಾನ್ ಅಲ್ಲಿ ತಗೊಂಡಿದ್ದೇವೆ. ಅಂದ್ರೆ ಹಿಂದೆ ರಿವರ್ ಲಿಂಕಿಂಗ್ ಅಲ್ಲಿ ಏನೋ ಒಂದು ಇಡೀ ದೇಶದಲ್ಲಿ ಪ್ಲಾನ್ ಇತ್ತು, ಆ ಪ್ಲಾನ್ ಅಲ್ಲಿ ತಗೊಂಡಿದ್ದೇವೆ. ನ್ಯಾಷನಲ್ ಪರ್ಸ್ಪೆಕ್ಟಿವ್ ಪ್ಲಾನ್ ಅಲ್ಲಿ ಅದು ಅಪ್ರೂವ್ ಆದ್ರೆ ನಮಗೆ ಅದನ್ನ ಬೇರೆ ರೀತಿ ಅಪ್ರೂವಲ್ ಮಾಡೋದಕ್ಕೂ ಮತ್ತು ಇಂಜಿನಿಯರಿಂಗ್ ಗೈಡೆನ್ಸ್ ಮತ್ತು ಫೈನಾನ್ಷಿಯಲ್ ಏಡ್ ಕೂಡ ನ್ಯಾಷನಲ್ ಪರ್ಸ್ಪೆಕ್ಟಿವ್ ಪ್ಲಾನ್ ನಮ್ಗೆ ಸಿಗ್ತದೆ. ಎರಡನೇ ಲಿಂಕ್ ಅನ್ನ ರಾಜ್ಯ ಸರ್ಕಾರ ಅದನ್ನು ಕೂಡ ತಗೊಂಡು ಹೋಗ್ಬೇಕು ಅನ್ನುವಂಥದ್ದು ಈ ಫೀಸಿಬಿಲಿಟಿ ರಿಪೋರ್ಟ್ ಅಲ್ಲಿ ಇದೆ. ನಾನು ಈ ವಾರದಲ್ಲಿ ಕೇಂದ್ರದ ಜಲಸಂಪನ್ಮೂಲ ಸಚಿವರು ಆದಂತ ಸಿ ಆರ್ ಪಾಟೀಲ್ಗೆ ಸಮಯ ಕೇಳಿದ್ದೇನೆ, ಈ ವಾರದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದು ಬೇಡ್ತಿ ವರದಾ ವರದಾ ನದಿ ಎಲ್ಲೆಲ್ಲಿ ಹರಿತದೆ, ಮುಂದೆ ತುಂಗಭದ್ರಕ್ಕೆ ಸೇರ್ತದೆ, ಆ ಎಲ್ಲ ಪ್ರದೇಶಗಳಿಗೆ ಅನುಕೂಲ ಆಗುತ್ತೆ. ಅಂದ್ರೆ ಹಾವೇರಿ ಜಿಲ್ಲೆಗೆ, ಗದಗ ಜಿಲ್ಲೆಗೆ, ಮುಂದೆ ತುಂಗಭದ್ರಾ ಸೇರಿದ ಮೇಲೆ ಕೊಪ್ಪಳ ಜಿಲ್ಲೆಗೆ, ತುಂಗಭದ್ರಾ ಡ್ಯಾಮ್ ಆದ್ಮೇಲೆ ರಾಯಚೂರು ಜಿಲ್ಲೆ. ಏನು ತುಂಗಭದ್ರಾ ಪ್ರದೇಶದಲ್ಲಿ ನಾವು ಬೇಸಿಗೆ ಕಾಲದಲ್ಲಿ ನೀರಿನ ಕೊರತೆ ಕಾಣ್ತೀವಿ. ಪದೇ ಪದೇ ತುಂಗಾ ಡ್ಯಾಮ್ನಿಂದ ಬಿಡ್ರಿ, ಭದ್ರಾ ಡ್ಯಾಮ್ನಿಂದ ಬಿಡ್ರಿ, ದಾರಿ ಬಿಡೋರು ಕುಡಿಯೋ ನೀರಿಲ್ಲ, ಮೈಲಾರ ಬಿಡೋರು ದಾರಿ ಬಿಡ್ರಿ, ಇವೆಲ್ಲ ಕುಡಿಯೋ ನೀರಿಗಾಗಿ ಮತ್ತು ಇರಿಗೇಷನ್ಗೆ ಬಹಳಷ್ಟು ಏನು ಕೊರತೆ ಇದೆ ತುಂಗಭದ್ರಾ ಜಲಾನಯನ ಪ್ರದೇಶದಲ್ಲಿ. ತುಂಗಭದ್ರಾ ಜಲಾನಯನ ಪ್ರದೇಶದಲ್ಲಿ ನೀರಿನ ಕೊರತೆ ಏನಿದೆ ಅದನ್ನು ನೀಗಿಸೋದಕ್ಕೆ ಇದು ಬಹಳಷ್ಟು ಅನುಕೂಲ ಆಗ್ತದೆ. ಈ ಭಾಗದ ಜೀವ ನದಿಯಾಗಿ ಪರಿವರ್ತನೆ ಆಗ್ತದೆ.
ಬಹಳಷ್ಟು ಹಳ್ಳಿಗಳಿಗೆ, ಶಹರಕ್ಕೆ, ಇನ್ಕ್ಲೂಡಿಂಗ್ ಶಹರ್ ಲೈಕ್ ಹಾವೇರಿ, ಗದಗ್, ರಾಣೆಬೆನ್ನೂರು, ಹಿರೇಕೆರೂರು, ಎಲ್ಲ ಎಲ್ಲಾ ಪ್ರದೇಶಗಳಿಗೂ ಕೂಡ ಬ್ಯಾಡಗಿ, ಎಲ್ಲಾ ಪ್ರದೇಶ ಬ್ಯಾಡಗಿ ಎಲ್ಲಾ ಪ್ರದೇಶಕ್ಕೂ ಕೂಡ ಬಹಳಷ್ಟು ಅನುಕೂಲ ಆಗ್ತದೆ. ವಿಶೇಷವಾಗಿ ಕುಡಿಯುವ ನೀರು ಮತ್ತು ಎಲ್ಲೆಲ್ಲಿ ಇರಿಗೇಷನ್ ಮಾಡಕ್ ಸಾಧ್ಯತೆ ಇದೆ, ಟೆರೇನಲ್ಲಿ ಅವಕಾಶ ಮಾಡಿಕೊಡ್ತಾರೆ, ಅಲ್ಲಿ ಇರಿಗೇಷನ್ ಕೂಡ ಮಾಡಕ್ ಸಾಧ್ಯ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಇದೊಂದು ಬಹಳ ಮಹತ್ವದ ಒಂದು ಆ, ಒಂದು ಪ್ರಾಜೆಕ್ಟ್ ಆಗ್ತದೆ. ಬರುವಂತ ದಿನಗಳಲ್ಲಿ ಈ ಭಾಗದ ಕೃಷಿಯ ಜೊತೆಗೆ ಕೃಷಿ ಆಧಾರಿತ ಕೈಗಾರಿಕೆಗಳು, ವ್ಯವಹಾರಗಳಿಗೆ, ವ್ಯಾಲ್ಯೂ ಅಡಿಷನ್ಸ್ಗೆ ಅಲಾಂಗ್ ತುಂಗಭದ್ರಾ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ನಾನು ನೀರಾವರಿ ಸಚಿವರಿದ್ದಾಗ ತುಂಗಭದ್ರಾ ಎರಡೂ ಬದಿಯಲ್ಲಿ, left and right canal bank ಬದಿಯಲ್ಲಿ ನಾವು ನೀರನ್ನ ರಿವರ್ ಲಿಂಕ್ ಪ್ರಾಜೆಕ್ಟ್ ಅಂದ್ರೆ ಉತ್ತರದ ನದಿಗಳು ಗಂಗಾ, ಬ್ರಹ್ಮಪುತ್ರ, ಜಮುನಾ ಇತ್ಯಾದಿಗಳು, ಅದೊಂದು ಸರ್ಕಲ್. ಮಧ್ಯ ಭಾರತದಿಂದ ವಿಂಧ್ಯಗಳ ಕೆಳಗಡೆ ಇರುವಂತದ್ದು sub continent river link project. Sub continent ಅಲ್ಲಿ ಪ್ರಮುಖವಾಗಿ ಅಪ್ರೂವ್ ಆಗಿರುವಂತದ್ದು ನಮಗೆ ಸಂಬಂಧಪಟ್ಟಂತದ್ದು ಬೇಡ್ತಿ ವರದಾ ರಿವರ್ ಲಿಂಕ್. ಇದು ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಅಥಾರಿಟಿ ಅಂತಿದೆ, National Water Development Authority N W D A. ಇದು ಒನ್ ಆಫ್ the ಅವತ್ತು ಎನ್ ಡಬ್ಲ್ಯೂ ಡಿ ಎದಲ್ಲಿ ಅಪ್ರೂವ್ಡ್ ಪ್ರಾಜೆಕ್ಟ್ ಇದೆ. ಇದು ಮತ್ತು ತಮಿಳುನಾಡದ್ದು ಎರಡು ಪ್ರಮುಖವಾಗಿ ದಕ್ಷಿಣ ಭಾರತದಲ್ಲಿ ಅಪ್ರೂವ್ಡ್ ಪ್ರಾಜೆಕ್ಟ್ಸ್. ಆದರೆ ಇದಕ್ಕೆ ಇದಕ್ಕೆ ಆದಂತ ಚಾಲೆಂಜ್ಗಳಿತ್ತು. ಆ ಎಲ್ಲ ಚಾಲೆಂಜ್ಗಳ ಹಿನ್ನೆಲೆಯಲ್ಲಿ ನಾವು ಮೊದಲನೆಯ ಪ್ರಪೋಸಲ್ ಅನ್ನು ಇಂಪ್ಲಿಮೆಂಟ್ ಮಾಡಕ್ ಹೋದಾಗ ಅವತ್ತಿನ ಪ್ರಪೋಸಲ್ಲು ಅಲ್ಲಿ ಬ್ಯಾರೇಜ್ ಅನ್ನ ಕಟ್ಟಿ ಡೈವರ್ಷನ್ ಮಾಡೋದಕ್ಕೆ ತೀವ್ರವಾದಂತ ಎನ್ವೈರ್ಮೆಂಟ್ ಎಕಲಾಜಿಕಲ್ ಹಾನಿ ಆಗುತ್ತೆ ಅಂತ ವಿರೋಧ ಇರೋದ್ರಿಂದ ಅದನ್ನ ಮಾರ್ಪಾಡು ಮಾಡಿದ್ವಿ. ಅದು ಮಾರ್ಪಾಡು ಮಾಡಿರುವಂತ ಡಿ ಪಿ ಆರ್ ಅನ್ನ ನಾನು ಮುಖ್ಯಮಂತ್ರಿ ಇದ್ದಾಗ ಎನ್ ಡಬ್ಲ್ಯೂ ಡಿ ಕಳಿಸಿದ್ವಿ. ಈಗ ಆ ಮಾರ್ಪಾಡಲ್ಲಿ ಇನ್ನಷ್ಟು ಕೆಲವು ಬದಲಾವಣೆಗಳನ್ನು ಅವ್ರು ಸೂಚಿಸಿದರು. ಈಗ ಒಂದು ಯಾವುದಾದ್ರೂ ಪ್ರಾಜೆಕ್ಟ್ ಮಾಡಬೇಕಾದ್ರೆ ಪ್ರೈಮರಿ ಫಿಸಿಬಲ್ ರಿಪೋರ್ಟ್ ಅಂತ ಮಾಡ್ತಾರೆ. ಇವತ್ತು ಯೋಜನೆಯ ಸ್ವರೂಪ ಬದಲಾವಣೆಯನ್ನ ಮಾಡಿ ಯಾವುದೇ ಎನ್ವೈರ್ಮೆಂಟಲ್ಲು ಮತ್ತು ಎಕಾಲಜಿಕಲ್ ಹಾನಿಯಾಗದಂತೆ, ಯಾವುದೇ ಪ್ರದೇಶಕ್ಕೂ ಕೂಡ ತೊಂದರೆ ಆಗದಂತೆ ಅದನ್ನು ಲಿಫ್ಟ್ ಮುಖಾಂತರ ಮಾಡುವಂಥ ಬದ್ಲಿ ಬದಲಿತವಾಗಿರುವಂಥ ಪ್ರಾಜೆಕ್ಟ್ ಅದು. ಏನಪ್ಪಾ ಅಂದ್ರೆ ಆ ಪ್ರಾಜೆಕ್ಟು ಎರಡು ಎರಡು ಲಿಂಕಲ್ಲಿ ಆ ಪ್ರಾಜೆಕ್ಟ್ ಆಗುತ್ತೆ. ಆ, ಭಾರತದಲ್ಲಿ ನದಿ ಜೋಡಣೆಯ ಕಾರ್ಯಕ್ರಮ ಬಹಳ ವರ್ಷದಿಂದ ಇದೆ. ಅದಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ಮತ್ತು ಜನ ಜಾಗೃತಿಯನ್ನ ಮಾಡಿರುವಂಥದ್ದು ನಮ್ಮ ಹಿಂದಿನ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ವಾಜಪೇಯಿಜಿಯವರು, ಅಟಲ್ ಬಿಹಾರಿ ವಾಜಪೇಯಿ. ಅದರಲ್ಲಿ ಎರಡು ವಿಭಾಗದಲ್ಲಿ ವಿಂಗಡಣೆ ಆಯಿತು. Himalayan river link project.